ನಾವು ಬಂದಮೇಲೆ ಒಂದು 10 ವರ್ಷ ಆಯ್ತು ನಾವು ಬಂದು.
ಹ್ಮ್.
ಆವಾಗಲಿಂದ ನಾವೇ ಮಾಡ್ತೀವಿ.
ನೀವು ಮಾಡ್ತಾ ಇದ್ದೀರಿ.
ಹ್ಞೂ.
ಈಗ ಎಲ್ಲ ಸುಮಾರು ಆಫೀಸರ್ಸ್ ಎಲ್ಲ ಬರ್ತಾರಂತೆ ಊಟಕ್ಕೆ ಇಲ್ಲಿಗೆ.
ಎಲ್ಲ ಅಫ್ಸಿಯರ್ಸ್ ಎಲ್ಲ ನಮ್ಮ ಹೋಟ್ಲಿಗೆ.
ಹೌದಾ?
ಹ್ಞೂ.
ಹಾ ಹಾ ಹಾ.
ತಹಸೀಲ್ದಾರ್, AC, DC, IG ಆಗಲಿ ಹೇಳು, ನಮ್ಮ ಊಟನೇ ಆಗಬೇಕು.
ಹಾ ಹಾ. ಹಾ, ಏನದು ಅಂತ ಸ್ಪೆಷಲ್ ನಿಮ್ಮ ಊಟ?
ಹ್ಞೂ. ಏನಿಲ್ಲ, ನಾವು ಒಲೆ ಊಟ ಮಾಡ್ತೀವಿ, ನೀಟಾಗಿ ಊಟ ಮಾಡ್ತೀವಿ. ಮನ್ಯಾಗ ಹೆಂಗಿರುತ್ತೋ ಹಂಗಿರ್ತೈತಿ.
ಹಾ
ಗ್ಯಾಸ್ಟ್ರಿಕ್ ಆಗಲ್ಲ, ಚೌಡ ಹಾಕಲ್ಲ ನಾವು.
ಹಾ.
ಏನಿಲ್ಲ, ಊಟ ಚೆನ್ನಾಗಿರ್ತೈತಿ.
ಹೋಟ್ಲು ಬೇಕಾದಷ್ಟಿದೆ ಊರು ತುಂಬಾ.
ನಮ್ಮದು ಗುಡಿಸ್ಲು ಹೋಟ್ಲು.
ಗುಡಿಸ್ಲು ಹೋಟ್ಲು.
ಹ್ಞೂ, ಗುಡಿಸ್ಲು ಹೋಟ್ಲಿಗೆ ರಾಜೇಶ್ ಗೌಡ್ರು MLA ಸಾಹೇಬ್ರು ಬಂದು ಊಟ ಮಾಡಿರು.
ಊಟ ಮಾಡಿದ್ರು.
ಹ್ಞೂ,
ಮತ್ತೆ ಎಷ್ಟು ಖುಷಿ ಆಯ್ತು ಅವತ್ತು ನಿಮ್ಗೆ?
ಖುಷಿ ಆಯಿತು.
ಹಾ ಹಾ ಹಾ.
ಅವ್ರ ಜೊತೆಗೆ ಫೋಟೋ ತೆಗ್ಸಿರು. ಪೇಪರ್ಗೂ TVಗೂ ಎಲ್ಲ ನ್ಯೂಸ್ಗೆಲ್ಲ ಕೊಟ್ಟರು.
ವಿಶ್ವ ಪ್ರಸಿದ್ಧ ಆಗ್ಬಿಟ್ಟಿಲ್ಲಮ್ಮ. ಹಾ, ಅದಕ್ಕೆ ನಾನು ಹುಡ್ಕೊಂಡು ಬಂದೆ, ನೋಡೋಣ, ನನಗೂ ಕುತೂಹಲ ತಡಿಲಿಲ್ಲ. ಇಷ್ಟು ಹೆಸರು ಬರ್ಬೇಕಾದ್ರೆ ಅದ್ರ ಹಿಂದೆ ಎಷ್ಟು ಅವಿರತ ಶ್ರಮ ಇದೆ ನಿಮ್ದು ಅಂತ.
ಏನಿಲ್ಲ, ನಮ್ಮ ಮನ್ಯಾಗ ಹೆಂಗೆ ಮಾಡ್ತೀವಿ, ಮುದ್ದೆ, ಅನ್ನ, ಸಾರು, ಮಜ್ಜಿಗೆ, ನೀರುಳ್ಳಿ, ಸೌತೆಕಾಯಿ, ಉಪ್ಪಿನಕಾಯಿ ಕೊಡ್ತೀವಿ ಅಷ್ಟೇ ನಾವು.
ಹ್ಮ್ ಹ್ಮ್ ಹ್ಮ್.
ದಿನ ಒಂಥರ ಸಾರು, ಸೊಪ್ಪಿನ ಬಸ್ಸಾರು, ಮಸ್ಸೊಪ್ಪು ದಿವಸ ಡೈಲಿ ಒಂದು ಸಾರು.
ಹಾ. ದಿವಸ ಹಾ ಹಾ
ಇದು ಮೊಳಕೆ ಹುಳ್ಳಿ ಕಾಳು ಹಾಕಿ ಅದು ಸಾಂಬಾರು ಮಾಡ್ತೀವಿ, ಸಪ್ಪೆ ಕಿವ್ಸಿ ಸಾರು ಮಾಡ್ತೀವಿ.
ಹಾ. ಹಾ.
ಅಂತ ಅಂದರೆ ತುಂಬ ಇಷ್ಟ ನಮ್ಮ ಹೋಟ್ಲಿಗೆ ಬರೋರಿಗೆ.
ಓಕೆ.
ಹ್ಞೂ
ಇಷ್ಟು ವರ್ಷದಿಂದ ಆ ಹೋಟ್ಲ್ ಹಂಗೆ ಇದೆಯಾ ಅಲ್ಲಿ? ಅದೇ ಗುಡಿಸ್ಲೆ ಚೇಂಜ್ ಮಾಡೇ ಇಲ್ಲ.
ಹ್ಞೂ, ಅದೇ. ಹ್ಞೂ, ಇಲ್ಲ, ಮಿಸೋರಲ್ಲ.
ಮಳೆಗಳೇ ಬಂದ್ರೆ ಸೋರಲ್ಲ, ಸೋರ್ದಂಗೆ ಮಾಡಿರಿ.
ಹ್ಞೂ ಹ್ಞೂ, ಮಾಡಿದ್ದೀವಿ.
ಎಷ್ಟು ಜನ ಕುತ್ಕೋಬೋದು ಅಲ್ಲಿ?
ಆದರೆ ಒಂದು 10 ಜನ ಊಟ ಮಾಡ್ಬೋದು ಅಷ್ಟೇ.
ಅಷ್ಟೇ ಒಂದ್ ಸರಿಗೆ
ಇನ್ನಿದ್ದಾರೆಲ್ಲ ಹೊರಗೆ ಅವ್ರು ಊಟ ಆಗೋವರೆಗೂ ಕಾತ್ಕೊಂಡಿದ್ದು ಊಟ ಮಾಡ್ಕೊಂಡು ಹೋಗ್ತಾರೆ ದಿವಸ.
ದಿವಸ. ಓಕೆ, ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, Badukina Buttiಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಸಿರಾದಲ್ಲಿದ್ದೀನಿ. ಸಿರಾ ಅಂದ ತಕ್ಷಣ ಒಂದು ಫೇಮಸ್ ಹೋಟ್ಲು ನಿಮಗೆ ನೆನಪಿಗೆ ಬರಬೇಕು. ಯಾಕಂದ್ರೆ ಹೋದ ಸರಿ ನಾನು ವಿಡಿಯೋ ಮಾಡಿದ್ದೆ, ಅಜ್ಜಿ ಹೋಟ್ಲು ಅಂತಲೇ ಫೇಮಸ್ಸು. ಮತ್ತೆ ಯಾಕೆ ಬಂದಿದ್ದೀನಿ ಅಂದರೆ, ನೀವು ಹೇಳ್ತಾ ಇದ್ರಿ ಸರ್ ಹೋಟ್ಲೇ ತೋರಿಸ್ಲಿಲ್ಲ, ಅವ್ರ ಕತೆ ಆಯ್ತು, ಈಗ ಹೋಟ್ಲ್ ತೋರ್ಸೋದಕ್ಕೆ ಬಂದಿದ್ದೀನಿ. ಆ್ಯಕ್ಚುಲಿ ಮ್ಯಾಜಿಕ್ ಅಜ್ಜಿ ಅಂತ ಹೇಳ್ತಾರೆ. 50 ರೂಪಾಯಿಗೆ ಫುಲ್ ಮೀಲ್ಸ್ ಕೊಡ್ತಾರೆ. ನೀವು ಮುದ್ದೆ ಅಂತೂ ಇಲ್ಲಿ ತಿಂದು ನೋಡಬೇಕು, ಅದ್ಭುತವಾಗಿರುತ್ತೆ. ಆಮೇಲೆ ಡೈಲಿ ಇಲ್ಲಿ ಕಾಳು ಬೇರೆ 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 ಮಾಡ್ತಾರೆ, ಉಪ್ಸಾರು ಮಾಡ್ತಾರೆ. ಅದಕ್ಕೆ ಫೇಮಸ್ ಹೋಟ್ಲ್, ತುಂಬ ದೂರದಿಂದ ಬರ್ತಾರೆ ಇಲ್ಲಿಗೆ. ಇದ್ರ ವಿಳಾಸ ಸಿರಾದಲ್ಲಿ ಜಡ್ಪಿ ಆಫೀಸ್ ಅಂತ ಹೇಳ್ಬಿಡಿ, ಯಾರಾದರೂ ಕರ್ಕೊಂಬರ್ತಾರೆ. ಅಲ್ಲಿರ್ತಕ್ಕಂಥದ್ದೇ ಈ ಅಜ್ಜಿ ಹೋಟ್ಲು. ಒಂದು ಭಾಳ ದೊಡ್ಡದೇನಲ್ಲ, ಗುಡಿಸಲ್ ಥರ ಇದೆ. ಬಟ್ ಇದರಲ್ಲಿ ನಿರಂತರವಾಗಿ ಇದು 30 ವರ್ಷದಿಂದ ಇದೆ. ಬನ್ನಿ, ಅದ್ರ ಪರಿಚಯ ಮಾಡಿಸ್ತೀನಿ. ಮ್ಯಾಜಿಕ್ ಅಜ್ಜಿ ಹೋಟ್ಲಿಗೆ ಮತ್ತು ಸಿರಾಕ್ಕೆ ತಮಗೆ ಸ್ವಾಗತ ಗೆಳೆಯರೇ.
ಅಣ್ಣ ನೀರು ಹಾಕು.
ಸಾಂಬಾರ್ ಬೇಕಾ?
ಒಣಗಿಸಿ ಹಾಕಿರೋದು. ಓಹೋ, ಹಾಂ, ಓಕೆ.
ಊಟ ಒಳ್ಳೆ ಮನೆ ಊಟ ಇದ್ದಂಗೆ ಇರುತ್ತೆ ಇದು, ಚೆನ್ನಾಗಿರುತ್ತೆ.
ಹ್ಞೂ,
ಮುದ್ದೆ ಊಟ, ಬೆಳಗ್ಗೆ ತಿಂಡಿ ಸಿಗುತ್ತೆ, ಮಧ್ಯಾಹ್ನ ಊಟ ಸಿಗುತ್ತೆ, ರಾತ್ರಿ ಊಟ ಸಿಗಲ್ಲ ಅನ್ನೋದೇ ಪ್ರಾಬ್ಲಮ್ ನಮಗೆ. ರೆಗ್ಯುಲರ್ ಬರ್ತೀವಿ ನಾವು.
ಓಕೆ. ಹಾಂ ಹಾಂ, ಅಮ್ಮರ ಬಗ್ಗೆ ಏನು ಹೇಳ್ತೀರಿ?
ಊಟ ಮಾತ್ರ ಮಸ್ತ್ ಇರುತ್ತೆ.
ಹಾಂ
ಅಮ್ಮಾರು ಅಜ್ಜಿಯರು, ನಾವು ಅಜ್ಜಿ ಗೊತ್ತಿಲ್ಲ, ನಾವು ಪೊಲೀಸ್ನವರೆಲ್ಲ ಮ್ಯಾಜಿಕ್ ಅಜ್ಜಿ ಅಂತ ಮಾತಾಡ್ತೀವಿ ಅಜ್ಜಿ ಬಗ್ಗೆ,
ಹಾಂ, ಮ್ಯಾಜಿಕ್ ಅಜ್ಜಿ. ಅದೇನು ಸರ್ ಮ್ಯಾಜಿಕ್?
ಊಟದ ಬಗ್ಗೆ. ಊಟ ರುಚಿಯಾಗಿರುತ್ತಲ್ಲ, ಮ್ಯಾಜಿಕ್ ಅಜ್ಜಿ ಅಂತ ನಾವು ಪೊಲೀಸ್ನವರೆಲ್ಲ ಆ ಥರ ಮಾತಾಡ್ತೀವಿ.
ಹಾಂ ಹಾಂ, ಓಕೆ. ನಿಮ್ಮ ಇಲಾಖೆ ಎಲ್ಲ ಇಲ್ಲೇ ಊಟ?
ಹಾಂ, ಆಲ್ಮೋಸ್ಟ್ ಅಲ್ಲೇ ಬ್ಯಾಚುಲರು ಮನೇಲಿ ಇಲ್ದಾರು ಎಲ್ಲ ಇಲ್ಲೇ ಮಾಡಿ.
ಓಕೆ. ಹಾಂ, ಆಮೇಲೆ ನಿಮ್ಮ ಆಫೀಸರ್ಗಳು ದೊಡ್ಡ ದೊಡ್ಡವರೆಲ್ಲ ಈ ಊಟನೇ?
ಹಾಂ, ದೊಡ್ಡದು ಎಲ್ಲ ಇಲ್ಲೇ ಪಾರ್ಸೆಲ್ ಇಲ್ಲಿಂದ ತಗೊಂಡೋಗ್ತಾರೆ.
ಹಾಂ, ಓಕೆ ಓಕೆ ಓಕೆ.
ಹ್ಞೂ ಸಬ್ ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್ ಎಲ್ಲ ಪಾರ್ಸೆಲ್ ಇಲ್ಲಿಂದನೇ ಊಟ.
ಹಾಂ, ಅಮ್ಮ ನಮಸ್ತೆ,
ಹ್ಞೂ.
ನಮಸ್ತೆ ಸರ್, ಚೆನ್ನಾಗಿದ್ದೀವಿ.
ಹೇಗಿದ್ದೀರಿ? ಮೊದಲನೇ ಸಾರಿ ವಿಡಿಯೋ ಮಾಡಿ ತೋರಿಸಿದ್ವಿ, ಏನು ಅನ್ನಿಸ್ತು ನಿಮಗೆ?
ನಮಗೆಲ್ಲ ಖುಷಿ ಆಯಿತು.
ಹಾಂ ಹಾಂ
ಎಲ್ಲ ಊಟ ಮಾಡಿದವರೆಲ್ಲ ಖುಷಿ ಪಡ್ತಾರೆ, ಚೆನ್ನಾಗಿ ಆರೋಗ್ಯ ಚೆನ್ನಾಗಿ ಕಾಪಾಡ್ಕೊಂತಾರೆ ಊಟ ಮಾಡಿದವರು, ಏನು ತೊಂದರೆ ಇಲ್ಲ ನಮ್ಮ ಹೋಟ್ಲಲ್ಲಿ.
ಹಾಂ, ಈಗೇನು ದೂರ ದೂರದಿಂದ ಜನ ಬರ್ತಾರಂತೆ?
ಹಾಂ, ಬರ್ತಾರೆ ಬರ್ತಾರೆ ಬರ್ತಾರೆ.
ಹಾಂ ಹಾಂ, ಹೇಳ್ರಿ. ಅಮ್ಮ ಅಂತಾರೆ, ಅಜ್ಜಿ ಅಂತಾರೆ, ಮ್ಯಾಜಿಕ್ ಅಜ್ಜಿ ಅಂತಾರೆ.
ಏನ ಅವ್ರಿಗೆ ಇಷ್ಟ ಬಂದಂಗೆ ಹೇಳ್ತಾರೆ ಸರ್.
ಹಾಂ
ನಾವು ನಮ್ಮ ಮನೆ ಮಕ್ಳ ಥರ ಎಲ್ಲರಿಗೂ ಊಟ ಬಡಿಸ್ತೀವಿ ನಾವು.
ಹಾಂ
ನಾವು ಹೋಟ್ಲ್ ಊಟ ಅಂತ ನಾವು ಯಾರಿಗೂ ಬಡಿಸಲ್ಲ ಸರ್.
ಹಾಂ,
ಮನೆ ಊಟ ಮಕ್ಳಿಗೆ ಹೆಂಗೆ ಬಡಿಸ್ತೀವಿ ಹಂಗೆ ಹೋಟ್ಲರ್ಗೂ ಅಷ್ಟೇ ನಾವು ಊಟ ಬಡಿಸೋದು.
ಓಕೆ. ಹಾಂ ಹಾಂ
ಒಬ್ಬರು ತಿಂದೋದ್ರೆ 10 ಜನ ಬರ್ತಾರೆ ಜೊತೆಗೆ.
ಹಾಂ, ಅದು ಎಲ್ಲದು ಆಫೀಸರ್ಸ್ ಇಲ್ಲಿ.
ಆಫೀಸರ್ಸು ಎಲ್ಲ ದೊಡ್ಡ ದೊಡ್ಡರ ಅಧಿಕಾರಿಗಳು.
ಹಾಂ ಹಾಂ
ಶಿರಾದಾಗೆ ಎಷ್ಟು ಆಫೀಸ್ ಇದಾವೆ ಎಲ್ಲ ಬರ್ತಾರೆ.
ಹಾಂ ಹಾಂ ಹಾಂ, ಎಷ್ಟು ವರ್ಷದಿಂದ ಈ ಹೋಟೆಲ್ ನಡೆಸ್ತಾ ಇದ್ದೀರಿ?
ಇದೊಂದು 30 ವರ್ಷದಿಂದ ಐತೆ. ನಮ್ಮಮ್ಮವ್ರು ಒಂದು 20 ವರ್ಷ ಮಾಡಿದರು, ನಾವು ಅಲ್ಲೇ ಒಂದು 12-13 ವರ್ಷ ಮಾಡ್ತಾಯಿದ್ವಿ.
ಓಕೆ, ಏನು ಹೋಟೆಲ್ ಹೆಸರು ಏನಂತಾರೆ ಇದಕ್ಕೆ?
ಏನಿಲ್ಲ, ಅಜ್ಜಿ ಹೋಟ್ಲು ಅಂತ ಅವರೇ ಕರ್ಕೊಂಡವ್ರು ಸರ್.
ಅವರೇ ಅಜ್ಜಿ ಹೋಟ್ಲ್.
ಅವರೇ ನಾಮಕರಣ ಮಾಡ್ಕೊಂಡವ್ರೆ, ಅವರೇ ಊಟ ಮಾಡ್ಕೊಂಡು, ಅವರೇ ಒಬ್ರು ಊಟ ಮಾಡಿದ್ರೆ ಇನ್ನು 4 ಜನ ಕೇಳ್ತಾರೆ, ಇಲ್ಲಿ ಊಟ ಚೆನ್ನಾಗಿರುತ್ತೆ ಹೋಗ್ರಿ ಅಂತ.
ಹಾಂ ಹಾಂ, ಓಕೆ. ಆಮೇಲೆ ನಿಮಗೆ ಪ್ರಶಸ್ತಿ ಸಿಕ್ಕಿದೆ ಅಂತ.
ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟರು ತಹಸೀಲ್ದಾರ್ ಮೇಡಮ್ ಅವರು.
ಹಾ, ಈ ಊಟ ಮೆಚ್ಚಿ, ನಿಮ್ಮ ಸಾಧನೆ ಮೆಚ್ಚಿ.
ಮೆಚ್ಚಿ. ಹ್ಞೂ ಹ್ಞೂ ಸರ್.
ಹಾ ಹಾ,
ಅವರಿಲ್ಲಿ ಎಲ್ಲಿ ಬೇರೆ ಕಡೆಯಿಂದ ತಂದರೂ ಹೋಗ್ತಿರ್ಲಿಲ್ಲ ಸರ್.
ಹಾ ಹಾ
ಕಾಮತ್ ಹೋಟ್ಲಿಂದ ತಂದ್ರೆ ತಿಂತಿರ್ಲಿಲ್ಲ. ನಮ್ಮ ಹೋಟ್ಲದೇ ಊಟ ಆಗ್ಬೇಕಾಯ್ತು ಮೇಡಮ್ ಅವ್ರಿಗೆ.
ಹಾ ಹಾ
ಊಟ ಮಾಡ್ಕೊಂಡು ಅವ್ರು ಮಾಡ್ಯಾರ ಸರ್.
ಹಾ, ನೋಡಿ, DC ಅವ್ರ ಸಮೇತ ಇಲ್ಲಿ ಊಟ ಮಾಡಿದ್ದಾರೆ. ಹಾ ಹಾ ಹಾ,
MLA ಸಾಹೇಬ್ರೆಲ್ಲ ಊಟ ಮಾಡ್ಯಾವ್ರಿ, ಎಲ್ಲ ಮಾಡ್ಯಾವ್ರಿ.
ಹಾಂ, ಓಕೆ. ಹಾಂ,
ಈ ಹೋಟ್ಲು ಚೆನ್ನಾಗಿದೆ, ಊಟ ಮುದ್ದೆ ಎಲ್ಲ ಇದೆ. ನಾವು ಫಸ್ಟ್ ಟೈಮು ತುಮಕೂರು, ನಾವು ಕಾಂಟ್ರಾಕ್ಟ್ರು.
ಹಾಂ ಹಾಂ
ನಮ್ಮ ಫ್ರೆಂಡೇ ಇಲ್ಲಿ ಕರ್ಕೊಂಡು ಬಂದರು, ಕಾಂಟ್ರಾಕ್ಟ್ರೆ ಚಂದ್ರನಾಯಕ್ ಅಂತ.
ಹಾಂ ಹಾಂ. ಓಕೆ,
ಅದಕ್ಕೆ ಚೆನ್ನಾಗಿದೆ ಅಂತ ಇಲ್ಲ ಅಲ್ಲಿಂದ ರೋಡಿಂದ ಇಲ್ಲಿ ಹುಡ್ಕೊಂಡು ಬಂದ್ವಿ. ಚೆನ್ನಾಗಿದೆ ಊಟ.
thank you, thank you.
okay.
ಈ ಹೋಟ್ಲದ ಹೆಸರನ್ನ ಕೇಳಿದ್ವಿ, ಅಲ್ಲಿಂದ ಹುಡ್ಕೊಂಬಂದ್ವಿ.
ಹ್ಞೂ
ಅಂದರೆ ಸೌದೆಯಲ್ಲಿ ಮಾಡ್ತಾರೆ ಸರ್ ಇಲ್ಲಿ ಏನು.
ಹಾಂ ಸೌ
ಈ ಥರ ಹಳ್ಳಿ ಹಳ್ಳಿ ಮನೆ ಊಟ ಸಿಗೋದೇ ಕಷ್ಟ, ಅಂಥದ್ರಲ್ಲಿ ಇದು ಮನೆ ಊಟ ಚೆನ್ನಾಗಿ ಮೇಂಟೈನ್ ಮಾಡ್ತಾಯಿದ್ದಾರೆ.
ಹಾಂ
ನಾವಿವತ್ತು ಫಸ್ಟ್ ಟೈಮ್ ಬಂದಿದ್ದು, ಕೇಳಿದ್ದೀವಿ ಒಂದ್ಸರಿ ಬರೋಣ ಅಂತ ಟ್ರೈ ಮಾಡಿದ್ವಿ, ಆಗಿಲ್ಲ.
ಹಾಂ.
ಇವತ್ತು ಫಸ್ಟ್ ಟೈಮ್ ಬಂದು ಊಟ ಮಾಡ್ತೀವಿ, ಭಾರಿ ಟೇಸ್ಟಾಗಿದೆ. ಮನೆ ಥರ ಊಟ ಸಿಗುವಂಥದ್ದು ಕಷ್ಟ, ಅಂಥದ್ರಲ್ಲಿ ಇಲ್ಲಿ ಸಿಗ್ತಾಯಿದೆ. ಎಲ್ಲರೂ ನಾನು ಸಜೆಸ್ಟ್ ಮಾಡ್ತೀನಿ, ಬಂದು ಆರೋಗ್ಯವಾದಂಥ ಊಟ, ಮನೆ ಊಟ ಚೆನ್ನಾಗಿರಲಿ, ಒಳ್ಳೆ ಚೆನ್ನಾಗಿದೆ, taste ಇದೆ.
Thank you sir, thank you.
Thank you.
Video ನೋಡಿ ಖುಷಿ ಆಯ್ತು. ಎಲ್ಲ ಕಡೆಯಿಂದಲೂ ಫೋನ್ ಮಾಡ್ತಾ ಇದ್ದಾರೆ.
ಹಾಂ
ಫೋನ್ ಮಾಡಿ ಊಟ ಮಾಡಿ ಊಟ ಮಾಡಿ ಹೋಗ್ತಾರೆ.
ಹಾಂ, ಜನ ಜಾಸ್ತಿ ಆಗಿದ್ದಾರೆ ಈಗ.
ಹಾಗೆ ಅವ್ರೆ.
ಓಕೆ. ಹಾಂ ಹಾಂ. ಇಲ್ಲಿ ಏನು ಮಾಡ್ತಾ ಇದ್ದೀರಿ?
ಇದು ಮುದ್ದೆ ಮಾಡೋಕ್ಕೆ ಎಲ್ಲ ನೀರು ಕಾಸ್ಕೊಂಡು ಒಲೆಯಲ್ಲಿ ಕೇಳಿದ್ದೀವಿ.
ಹಾಂ ಹಾಂ.
ಈಗ ಒಳಗೆ ತಗೊಂಡೋಗಿ ಎಲ್ಲ ಕೂಡಿಸಿ ಮುದ್ದೆ ಮಾಡ್ತೀವಿ.
ಓಕೆ, ಡೈಲಿ ಅಡುಗೆ ಮಾಡೋದು ಇಲ್ಲೇ?
ರೈಸ್ ಡೈಲಿ ಇಲ್ಲೇ ರೈಸು ಮುದ್ದೆ ಎಲ್ಲ ಇಲ್ಲೇ ಮಾಡೋದು.
ಹಾಂ, ಹೌದಾ? ಓಕೆ.
ಅಲ್ಲಿ ಗ್ಯಾಸ್ನ ಪಾಸ್ನ ಮಾಡಲ್ಲ ನಾವು, ಎಲ್ಲ ಎಲ್ಲ ಒಲೆಯಲ್ಲಿ.
ಹಾಂ ಹಾಂ, ಕಟ್ಟಿಗೆ ಒಲೆ. ಓಕೆ. ಹಾಂ
ಅದು ನೋಡಿ, ಅವೇ ಸೌದೆ ಎಲ್ಲ ಮೊಟ್ಟೆ.
ಹಾಂ ಹಾಂ ಹಾಂ
ಈ ಮೊಟ್ಟೆ ಒಳಗೆ ನಾವು ಎಲ್ಲ ಅಡುಗೆ ಮಾಡೋದು.
ಹಾಂ. ಓಕೆ.
ಈ ಎಳ್ನೀರು ಮಾಡ್ತೀವಲ್ಲ, ಎಳ್ನೀರು ಮೊಟ್ಟೆಗೇನೆ ನಾವು ಅಡುಗೆ ಮಾಡೋದು.
ಹಾಂ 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 ಹಾಂ. ಓ, ಅದರಿಂದ. ಓಕೆ. ಹಾಂ, ಓಕೆ.
ಇನ್ನು ಬೇರೆದು ಯಾವುದು ಮಾಡಲ್ಲ.
ಒಂದೇ ಸಲ ಏನು ಮಾಡಿಡಲ್ಲ, ಅವಾಗವಾಗ ಬಿಸಿದು ಮಾಡಿ ಹಾಕ್ತೀರಿ.
ಹಾಂ, ಈಗಾಗಲೇ ಒಂದು ಟ್ರಿಪ್ ಮಾಡಿ ಮುಗೀತು.
ಹ್ಞೂ ಹ್ಞೂ
ಈಗ ಎರಡನೇ ಟ್ರಿಪ್ಪು ಜನ ಬಂದಂಗೆ ಬಂದಂಗೆ ಮುಗ್ದಂಗೆ ಮುಗ್ದಂಗೆ ಮಾಡ್ತಾ ಇರ್ತೀವಿ.
ಹ್ಞೂ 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 ಹ್ಞೂ
ರೈಸು ಅನ್ನ ಸಾಂಬಾರ ಮುಗಿಯೋ ತನಕ ಮಾಡ್ತಾ ಇರ್ತೀವಿ. ಸಾಂಬಾರು ಮುಗಿದ್ಮೇಲೆ ಸುಮ್ಮನೆ ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಹಾಗಂಗೆ ಮುಗ್ದಂಗೆ ಮುಗ್ದಂಗೆ ಮಾಡಿ ಕಳಿಸ್ತಾ ಇರ್ತೀವಿ.
ಹ್ಞೂ.
ಬಿಸಿ ಬಿಸಿದ್ದು ಬೆಂಗಳೂರಿಂದ ಮಾಡಿದ್ದು, ಹುಬ್ಳಿಯಿಂದ ಮಾಡಿದ್ರು.
ಹಾಂ ಹಾಂ.
ಎರಡೆರಡು ಊಟ ಮಾಡಿ 500 ಕೊಟ್ಟು ಹೋದ್ರು. ಬೇಡ ಸರ್ 100 ಕೊಡ್ರಿ ಅಂದ್ರು.
ಹೌದಾ?
ಇದು ಒಂದು ಸ್ವಲ್ಪ ಒಳಗೆ ಇಕ್ತೀನಿ, ಒಳಗಡೆ ಮುದ್ದೆ ಮುಗ್ದದ
ಹಾಂ ಹಾಂ, ಆಯ್ತು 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 ಆಯ್ತು.
ಒಂದು ಸ್ವಲ್ಪ ಹೊರ್ಗಡೆ ಎಲ್ಲಪ್ಪ ಒಂದು ಈಟ
ಇದೊಂದು ತಟ್ಟೆ ಥರ ಇಲ್ಲಿ.
ಮುದ್ದೆ ಆಗಿದೆ.
ಅಜ್ಜಿ ಹೋಟ್ಲು ನಾವು ನೋಡ್ದಂಗೆ ಸರ್, 5-6 ವರ್ಷದಿಂದಲೂ ಕೂಡ ಭಾಳ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾವ್ರೆ ಸರ್.
ಹಾಂ ಹ್ಞೂ
ಅಜ್ಜಿಯವರು ಭಾಳ ಸೊಪ್ಪು ಸಾರು, ಉಪ್ಸಾರು, ಏನಂದ್ರೆ ಈಗ ಮನೆ ಊಟ ಹೇಗೆ ಹಳ್ಳಿ ಕಡೆಗೆ ಮನೆ ಊಟ ಇರ್ತದ ಸೇಮ್ ಅದೇ ಟೇಸ್ಟ್ ಇರ್ತದೆ, ಅದೇ ಊಟ ಇರ್ತದೆ ಸರ್.
ಹ್ಞೂ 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 ಹ್ಞೂ
ಭಾಳ ಜನ ಅಫಿಷಿಯಲ್ಸ್ ಕೂಡ ಎಲ್ಲ ಹೆಚ್ಚು ಕಮ್ಮಿ ತಾಲೂಕು ಆಫೀಸ್ ಆಗಿರ್ಬೋದು, ಯಾವುದೇ ಒಂದು ಲೋಕೋಪಯೋಗಿ ಇಲಾಖೆ ಎಲ್ಲ ಇಲಾಖೆನವರು ಕೂಡ ಅಫಿಷಿಯಲ್ಸ್ ಮಧ್ಯಾಹ್ನ ಊಟಕ್ಕೆ ಇಲ್ಲಿ ಬರ್ತಾರೆ.
ಹ್ಞೂ
ಮುದ್ದೆ ಮಾತ್ರನ ಭಾಳ ಬಾಳೆಹಣ್ಣು ಮಾಡ್ದಂಗೆ ಮಾಡ್ತಾರೆ ಸರ್. ಮುದ್ದೆ ಭಾಳ ಚೆನ್ನಾಗಿರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಮುದ್ದೆ ಸಾರು ಎಲ್ಲ ಭಾಳ ಚೆನ್ನಾಗಿರುತ್ತೆ. ಗುಡ್ ಆರೋಗ್ಯಕರವಾದಂಥ ಫುಡ್ ಕೊಡ್ತಾರೆ ಸರ್.
ಓಕೆ,
ಹೆಲ್ತಿ ಫುಡ್ ಕೊಡುತ್ತೆ ಅಜ್ಜಿ.
ಹ್ಞೂ ಓಕೆ.
ಚೆನ್ನಾಗಿರುತ್ತೆ ಸರ್.
ನಮ್ಮ ಚಾನಲಲ್ಲಿ ಅವ್ರ ಜರ್ನಿ ನೋಡಿ ಏನು ಅನ್ನಿಸ್ತು ನಿಮಗೆ?
ನಾವು ಒಂದ್ಸರಿ ನಿಮ್ಮ ಚಾನಲಲ್ಲಿ ನೋಡಿ ಸರ್ ಅಜ್ಜಿದು, ನಮ್ಮ ಶಿರಾದಲ್ಲಿ ಅಜ್ಜಿದು ಬಂದಿದ್ದು ನೋಡಿ ಭಾಳ ಖುಷಿ ಆಯ್ತು ಸರ್ ನಮ್ಗೆ.
ಹಾಂ ಓಕೆ, ಹಾಂ,
ಭಾಳ ಚೆನ್ನಾಗಿ ಮಾಡಿದ್ದೀರಿ. ಚೆನ್ನಾಗಿ ವಿಡಿಯೋ ಎಲ್ಲ ಭಾಳ ಚೆನ್ನಾಗಿ ಮಾಡಿ ಒಳ್ಳೊಳ್ಳೆ ಮಾಹಿತಿಗಳು ಕೊಡ್ತಾ ಇದ್ದೀರಾ ಸರ್ ಜನಕ್ಕೆ, ಪಬ್ಲಿಕ್ಸ್ಗೆ.
thank you, thank you.
ಭಾಳ ಸಂತೋಷ ಆಯ್ತು sir. Appreciate sir.
ತಮ್ಮದು ಯಾವ್ದು ಡಿಪಾರ್ಟ್ಮೆಂಟ್?
ಸರ್ ನಮ್ಮದು BCM department sir. ಹಾಂ ಸರ್.
ಹೌದಾ? ಓ, ರೆಗ್ಯುಲರ್ ನಿಮ್ದು ಹಂಗಾರೆ ಇಲ್ಲಿ.
ಇಲ್ಲ, ಬರ್ತಾ ಇರ್ತೀವಿ ಸರ್, ಯಾವಾಗಾದರೂ ಅವಾಗ ಬರ್ತಾ ಇರ್ತೀವಿ ಸರ್.
Okay,
ಯಾವಾಗಾದ್ರೂ ಅವಾಗ ಒಂದು ವಿಸಿಟ್ ಆಗ್ತಾ ಇರ್ತೀವಿ, ಬಂದು ಹೋಗ್ತಾ ಇರ್ತೀವಿ ಊಟ ಮಾಡಿ.
thank you sir, thank you, thank you, thank you.
Okay, thank you, ನಮಸ್ಕಾರ Sir. ಹ್ಞೂ.
ಎಲ್ಲ ಮನೆಯವರೇ ಸೇರಿ ನಡೆಸ್ತೀರಿ.
ಹಾಂ,
ಡೈಲಿ ಏನೇನು ಸಿಗುತ್ತೆ ಅಮ್ಮ ಇಲ್ಲಿ?
ಇಲ್ಲೇನಿಲ್ಲ ಸರ್, ನಾವು ಬೆಳಗ್ಗೆ ಮುದ್ದೆ ಊಟ ತಿಂಡಿ ಮಾಡ್ತೀವಿ ಒಂದೇ ಐಟಮು.
ಹಾಂ
ಮಧ್ಯಾಹ್ನ ಅನ್ನ ಸಾರು ಮುದ್ದೆ ಸೌತೆಕಾಯಿ ನೀರುಳ್ಳಿ ಉಪ್ಪಿನಕಾಯಿ ಮಜ್ಜಿಗೆ ಕೊಡ್ತೀವಿ.
ಹಾಂ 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 ಹಾಕ್ಕೊಡ್ತೀರಾ?
ಹ್ಞೂ, ಮನೆ ಊಟ.
ಮನೆ ಊಟ. ಹಾಂ, ಫುಲ್ ಮೀಲ್ಸು.
ಹ್ಞೂ, Full meals 50 ರೂಪಾಯಿ ಸರ್.
ಎಷ್ಟಮ್ಮ rate? 50 ರೂಪಾಯಿ.
50 ರೂಪಾಯಿ.
ಹೊಟ್ಟೆ ತುಂಬ ಊಟ.
ಹೊಟ್ಟೆ ತುಂಬ ಊಟ.
ಹಾಂ ಹಾಂ
ಏನಂದರೆ ಈ ತರಕಾರಿ ರೇಟ್ ಆದ್ರೂ ನಾವು ಒಂದೇ ಮಾಮೂಲಿ ರೇಟ್ ಕೊಡ್ತಾಯಿದ್ದೀವಿ. ಹ್ಞೂ, ಅದೇ ರೇಟೇ
ಹಾಂ, ಅವಾಗಿನಿಂದ ಅದೇ ರೇಟ್ ಇದೆ. ಹಾಂ, ಕಾಳುಗಳು ದಿವಸ ಮಾಡ್ತೀರಿ? ಆಮೇಲೆ ಉಪ್ಸಾರು.
ಮಾಡ್ತೀವಿ ಸರ್. ಒಂದು ದಿನ ಒಂಥರ ಉಪ್ಸಾರು ಮಾಡ್ತೀವಿ, ಮಸ್ಸೊಪ್ಪು ಒಂದಿನ, ಬಸ್ಸಾರು ಒಂದಿನ, ಸೊಪ್ಪಿನ ಸಾರು ಒಂದಿನ, ಹೀರೆಕಾಯಿ ಬಸ್ಸಾರು ಒಂದಿನ, ಹಿಂಗೆಲ್ಲ ಮಾಡ್ತೀವಿ.
ಹ್ಞೂ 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 ಆಗಲಿ ಅಮ್ಮ, ಒಳ್ಳೇದಾಗಲಿ. ಹಾಂ, ನಾವು ಅದಕ್ಕೆ ಎರಡನೇ ಸಾರಿ ಬಂದಿದ್ವಿ ಅಜ್ಜಿ ಹೋಟ್ಲ್, ಇನ್ನೊಂದ್ಸಲ ತೋರ್ಸೋಣ.
ಹ್ಞೂ, ಆಯ್ತು. ಹ್ಞೂ
ತುಂಬ ಜನ ಕೇಳ್ತಾ ಇದ್ರು ಹೋಟ್ಲ್ ತೋರಿಸ್ಬೇಕಾಗಿತ್ತು ನೀವು ಅಂತ, ಅದಕ್ಕೆ ಹೋಟ್ಲ್ ತೋರ್ಸೋಣ ಅಂತ ಬಂದಿದ್ದೆ.
ಹ್ಞೂ,
ಹಾಂ, ಖುಷಿ ಆಯಿತು.
ಆಯ್ತು. ಹ್ಞೂ, ಊಟ ಮಾಡಿರಿ.
ಆಯ್ತಮ್ಮ, ಆಯಿತು.